ಹಾಯ್, ಎಲ್ರಿಗೂ ನಮಸ್ಕಾರ. Welcome to Bhavasinchana YouTube channel. ಇವತ್ತು ನಾವು ಪದ್ಮ ಥಿಯೇಟರ್ ಅಲ್ಲಿ ಇದೀವಿ. ಕಾಂತಾರ ಮೂವಿ ರಿವ್ಯೂ ತಗೊಳಕ್ ಬಂದಿದೀವಿ. ಇವತ್ತು ಮಾರ್ನಿಂಗ್ ಇಂದ ಫುಲ್ ಹೌಸ್ಫುಲ್ ಇದೆ. ಇದು ಸೆಕೆಂಡ್ ಶೋ ಆಗಿದೆ ನೋಡಿ, ಆದ್ರೂ ಎಷ್ಟು ಜನ ಇದ್ದಾರೆ.
ಸರ್ ರಿವ್ಯೂ ತಗೊಳ್ಳೋಣ ಸರ್. ಸಿಗ್ತಾ ಸರ್? ನಿಮಗೆ ಡಾಕ್ಟ್ರು ಸಿಗ್ದಂಗೆ ಇರುತ್ತಾ? ಯಾಕೆ ಡಾಕ್ಟ್ರು ನೋಡ್ಬಾರ್ದಂತನ?
ಅಣ್ಣ, ನಮ್ದು ಬರುತ್ತಾ?
ಹಾಂ, ಬರುತ್ತೆ ಸರ್. ನೀವು ಬೇಕಾ ಆಮೇಲೆ.
ಯಾವುದು ಹೆಚ್ಚು ಅಣ್ಣ? ಯು ಅದು ಸಪರೇಟ್ ಅಣ್ಣ. ಯು 14, 15, ಇದು ಟಿ ಅಣ್ಣ. ಅದು ಯಾವ ಲೈನಲ್ಲಿ ಐತೋ ಅದ್ರ ಪ್ರಕಾರ ಕೊಡ್ತಾನೆ.
ನಿಮ್ಗೆಲ್ಲ ಟ್ರೈನ್ ತಿಂತಾ ಇದ್ರು. ನನ್ಗೆ ಅಂದಾಜೇ ಇರ್ಲಿಲ್ಲ ನೀವು
11235.
ಮೂವೀಸ್ ಹೆಂಗಿತ್ತು ಅಂತ ರಿವ್ಯೂ?
ಎಲ್ಲ ಒಟ್ಟು ಹುಟ್ಟಿ ಏನಿದ್ರು.
ರಿವ್ಯೂಸ್.
ಸೂಪರ್ ಸೂಪರ್, ಸಖತ್ತಾಗಿದೆ.
ಚೆನ್ನಾಗಿದ್ಯಾ?
ಸೂಪರ್ ಲೆವೆಲ್ ಸಖತ್ತಾಗೈತೆ, ಸೂಪರ್ ಆಗೈತೆ.
ಹೆಂಗಿತ್ತು ಮೂವಿ?
ಚೆನ್ನಾಗೈತೆ ಬಿಡ.
100 ಡೇಸ್ ಅಲ್ಲ, 1000 ದಿನ ಪಕ್ಕ.
ಓಕೆ ಆಂಟಿ, ರಿವ್ಯೂಸ್ ಹೇಳಿ, ಮೂವಿ ಹೆಂಗಿತ್ತು?
ಚೆನ್ನಾಗಿತ್ತು ಮೇಡಮ್.
ಚೆನ್ನಾಗಿತ್ತಾ?
ಸೂಪರ್ ಆಗಿತ್ತು.
ಏನ್ ಇಷ್ಟ ಆಯ್ತು ಮೂವಿ?
ಬೆಳೆ ತಿರ್ಗಾ ಬಂದು
ಟ್ವಿಸ್ಟ್ ಮೇಲೆ ಟ್ವಿಸ್ಟ್.
ಸೂಪರ್.
ಹೆಂಗಿತ್ತು ಮೂವಿ?
ಧಾರ್ಮಿಕವಾಗಿ ಶ್ರೇಷ್ಠವಾದಂತ ಫಿಲಂ ಇದು.
ನೋಡಿ, ಇನ್ನೊಂದ್ಸತಿ ನೋಡ್ಬೋದು ಅಂಕಲ್?
ಖಂಡಿತ, ತ್ರೀ ಸರಿ ನೋಡ್ಬೋದು.
Thank you, thank you. Okay, movie review ಹೆಂಗಿತ್ತು?
ಸೂಪರ್ ಆಗಿದೆ ಮೂವಿ.
ಏನ್ ಅನ್ಸ್ತು? ಏನ್ ಇಷ್ಟ ಆಯ್ತು ನಿಮ್ಗೆ?
ಎಲ್ಲ ಸಬ್ಜೆಕ್ಟ್ ಸೂಪರ್ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ.
ಓವರ್ ಆಲ್ ಮೂವಿನೇ ಇಷ್ಟ ಆಯ್ತು?
ಓವರ್ ಆಲ್ ಮೂವಿನೇ ಇಷ್ಟ ಆಯ್ತು. ಇವ್ರದ್ದು ರಿಷಬ್ ಶೆಟ್ಟಿ ಮಾತ್ರ ಸೂಪರ್ ಆಕ್ಟಿಂಗ್. ಲಾಸ್ಟ್ ವರ್ಗು ಲಾಸ್ಟ್ ಸೀನ್ ತುಂಬಾ ಅದ್ಭುತವಾಗಿ ಮಾಡಿದೆ.
ಮೂವಿ ಹೆಂಗಿತ್ತು?
ಸೂಪರ್ ಇದೆ, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಎಲ್ಲ ಚೆನ್ನಾಗಿದೆ. Rishab Shetty acting super super, fantastic.
Super film, 100 days ಪಕ್ಕ.
ಏನ್ ಇಷ್ಟ ಆಯ್ತು ನಿಮಗೆ ಮೂವಿಗೆ?
ಆ ದೈವ ಭಕ್ತಿ.
ದೈವ ಭಕ್ತಿ. Okay, thank you.
Super ಆಗೈತೆ ಮೇಡಮ್.
ಚೆನ್ನಾಗಿದ್ಯಾ? ಹೆಂಗಿತ್ತು ಮೂವಿ?
100 ಸರಿ ನೋಡ್ಬೋದು. ದೇವ್ರ ಎದ್ದಿ ಮಖಕ್ಕೆ ಹೊಡೆದಂಗೈತೆ.
ಏನ್ ಇಷ್ಟ ಆಯ್ತು ಮೂವಿಲಿ?
ಡೈರೆಕ್ಷನ್ ಎಲ್ಲ ಸೂಪರ್, ಆಕ್ಟಿಂಗ್ ಎಲ್ಲ ಮಸ್ತ್.
ಎಲ್ಲಾರ್ದು ಆಕ್ಟಿಂಗ್ ಚೆನ್ನಾಗಿದ್ಯಾ? Thank you. ಎಲ್ಲ
ಸೂಪರ್ ಪಿಕ್ಚರ್ ಮೇಡಮ್, ಸೂಪರ್, ಚೆನ್ನಾಗಿ ಮಾಡಿದ್ದಾರೆ.
Thank you. Movie review ಹೆಂಗಿತ್ತು?
ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿತ್ತು. ಏನ್ ಇಷ್ಟ ಆಯ್ತು ಮೂವಿಲಿ?
ಯಾವ್ದು ಇಷ್ಟ ಇಲ್ಲ ಅನ್ನಂಗಿಲ್ಲ, ಎಲ್ಲ ಇಷ್ಟ ಆಗುತ್ತೆ.
ಎಲ್ಲ ಚೆನ್ನಾಗಿತ್ತು. Thank you. ಚೆನ್ನಾಗಿದ್ಯಾ ಮೂವಿ? ನೋಡಿದ್ರು ಬೋರ್ ಆಗಲ್ಲ ತಾನೇ?
ಏನು ಅನ್ಸಲ್ಲ, ಯಾವ್ದು ಗ್ರಾಫಿಕ್ ಅಂತ ಅನ್ಸಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮೇಕಿಂಗ್.
Okay, thank you. ಎಲ್ಲರೂ ಹಿಂಗೆ ಕೇಳ್ತೀನಿ. ಆಂಟಿ, ಮೂವಿ ಹೆಂಗಿತ್ತು ಆಂಟಿ? ಚೆನ್ನಾಗಿತ್ತು. ಏನ್ ಇಷ್ಟ ಆಯ್ತು ಮೂವಿಲಿ?
ಏನಿಲ್ಲ, ದೈವದ ಬಗ್ಗೆ ನಂಬಿಕೆ ಇರ್ಬೇಕಲ್ವಾ ಅಂತ ಅದೊಂದಿದೆ.
ಚೆನ್ನಾಗಿತ್ತ. Thanks aunty, thank you so much.
ಮೂವಿ ರಿವ್ಯೂ ಹೇಳಿ, ಹೆಂಗಿತ್ತು ಅಂತ.
ತುಂಬಾ ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ಆಂಟಿ ಮೂವಿ?
ಎಲ್ಲ ಇಷ್ಟ ಆಯ್ತು.
Thank you aunty. Aunty, movie ಹೆಂಗಿತ್ತು ಆಂಟಿ?
ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ಆಂಟಿ ಮೂವಿಲಿ?
ಲಾಸ್ಟ್ ಸೀನ್ ಚೆನ್ನಾಗಿತ್ತು.
ಲಾಸ್ಟ್ ಸೀನ್ ಚೆನ್ನಾಗಿದೆ. Thank you.
ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಚೆನ್ನಾಗಿದೆ.
ಎಷ್ಟ್ ಸಲ ನೋಡಿದ್ರು ಬೇಜಾರಾಗಲ್ಲ.
ಬೇಜಾರಾಗಲ್ಲ.
Thank you uncle. Movie review ಹೆಂಗಿತ್ತು?
ಫೈನ್ ಮೇಡಮ್, ಸೂಪರ್ ಆಗಿದೆ, ಅದ್ಭುತ.
Okay, thank you. ನೀನ್ ಹೇಳು ಪುಟ್ಟ, ಮೂವಿ ಹೆಂಗಿತ್ತು? ಚೆನ್ನಾಗಿ ಇಷ್ಟ ಆಯ್ತಾ? ಎಲ್ಲ ಏಜ್ ಅವರು ಮೂವಿ ನೋಡ್ಬೋದು ತಾನೆ? ಚೆನ್ನಾಗಿದೆ ತಾನೆ? ಆರಾಮಾಯ್ತು. ಹಾಯ್, ಮೂವಿ ಹೆಂಗಿತ್ತು? ಚೆನ್ನಾಗಿದೆ.
ಚೆನ್ನಾಗಿತ್ತು.
ಚೆನ್ನಾಗಿತ್ತು ಅಷ್ಟೇ. ಮೂವಿ ರಿವ್ಯೂ ಹೆಂಗಿತ್ತು? ಚೆನ್ನಾಗಿತ್ತು.
ಮಸ್ತಾಗಿದೆ.
ಮೇಕಿಂಗ್ ಎಲ್ಲ ಹೆಂಗಿದೆ?
ಪಕ್ಕವಾಗಿದೆ ಮಾತ್ರ. ಒಂದ್ must visit.
Okay, thank you.
ಇದನ್ನೆಲ್ಲ ನೋಡಿದ್ಬಿಟ್ಟು ಸುಮ್ಮನೆ ಮಲಗಿದೆಯಲ್ಲಪ್ಪ.
Movie review ಹೆಂಗಿತ್ತು? ಚೆನ್ನಾಗಿತ್ತಾ?
ಸೂಪರ್ ಆಗೈತಿ.
ಏನ್ ಇಷ್ಟ ಆಯ್ತು ಮೂವಿ?
ಮೂವಿನೇ ಫುಲ್ ಇಷ್ಟ.
ಮೂವಿನೇ ಫುಲ್ ಇಷ್ಟ.
ಸೂಪರ್ ಆಗಿದೆ, ಮಸ್ತ್ ಆಗಿದೆ.
ಇಷ್ಟ ಆಯ್ತು ಮೂವಿಲಿ?
ಮೂವಿ ಫುಲ್ ಅದು ಇಷ್ಟ ಆಯ್ತು.
ಎಲ್ಲ ಫುಲ್ ಇಷ್ಟ.
ಎಲ್ಲಾನು ಇಷ್ಟ ಆಯ್ತು.
Thank you.
ಎಲ್ಲೂ ಬೋರೇ ಅನ್ಸಲ್ಲ.
ಹಾ ಅಂಕಲ್. ಮೂವಿ ರಿವ್ಯೂ ಹೇಳಿ ಆಂಟಿ, ಹೆಂಗಿತ್ತು ಅಂತ. ಚೆನ್ನಾಗಿತ್ತು. ಚೆನ್ನಾಗಿತ್ತಾ? ಮೂವಿ ಹೆಂಗಿತ್ತು? ಚೆನ್ನಾಗಿತ್ತಾ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಮೂವಿಲಿ ನಿಮಗೆ? ಹೇಳಿ, ಏನಾಗಲ್ಲ, ನಾಚ್ಕೋಬೇಡಿ, ಹೇಳಿ. ಯಾರು? ಮೂವಿ ಹೆಂಗಿತ್ತು?
ಸೂಪರ್ ಆಗಿದೆ ಮ್ಯಾಮ್.
ಏನ್ ಇಷ್ಟ ಆಯ್ತು ಮೂವಿ?
ಲಾಸ್ಟ್ ಕ್ಲೈಮ್ಯಾಕ್ಸ್ ಇಷ್ಟ ಆಯ್ತು.
ಎಲ್ಲಾರ್ದು ರಿವ್ಯೂ ಹೆಂಗಿತ್ತು ಅಂತ ತುಂಬಾ ಚೆನ್ನಾಗಿದೆ. ಎಲ್ಲಾರ್ಗು ಹೇಳ್ತಿದ್ದೀನಿ, ಯಾರು ಮೂವಿ ಮಿಸ್ ಮಾಡ್ಕೋಬೇಡಿ. ಥಿಯೇಟರ್ಗೆ ಬಂದು ಎಲ್ಲಾರು ಮೂವಿ ನೋಡಿ, ಕನ್ನಡ ಸಿನಿಮಾನ ಬೆಳ್ಸೋಣ. ಇದು ಇಂಟರ್ನ್ಯಾಷನಲ್ ಮೂವಿ ಆಗಿರೋದ್ರಿಂದ ಎಲ್ಲಾರು ಚೆನ್ನಾಗಿ ಬಂದು ಥಿಯೇಟರ್ ಅಲ್ಲೇ ನೋಡಿ, ಯಾರು ಮಿಸ್ ಮಾಡ್ಕೋಬೇಡಿ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.
ನಾನು ಮೊದಲು ಲೂನಾಲ್ ಓಡಾಡ್ತಿದ್ದೆ. ಆಮೇಲೆ ಒಂದು TVS 50 ತೊಗೊಂಡೆ, ಆಮೇಲೆ ಒಂದು ಬೈಕು, ನಂತರ ಒಂದು ಪ್ರೀಮಿಯರ್ ಪದ್ಮಿನಿ, ಆಮೇಲೆ ಒಂದು ಮಾರುತಿ ಎಸ್ಟೀಮ್, ಅದೊಂದು 9 ವರ್ಷ ಆಯಿತು. ನಂತರ ಒಂದು ಸ್ಕೋಡಾ, ಈಗ ಇನ್ಯಾವುದೋ ಕಾರು. ಈ ಥರ ಎಲ್ಲರ ಲೈಫು ಶುರು ಆಗೋದು ಸಿಂಪಲಾಗಿ ಒಂದು ಸೈಕಲಲ್ಲಿ ಶುರುವಾಗಿ ಸ್ಟೆಪ್ ಬೈ ಸ್ಟೆಪ್ ಬೆಳೀತಾ ಹೋಗ್ತೀವಿ. ಬಟ್ ಇದೆಲ್ಲ ಆಗಕ್ಕೆ ನನಗೆ 30 ವರ್ಷ ಆಯಿತು.
ಒಂದೊಂದು ಹಂತದಲ್ಲಿ ನಾವು ಯೋಚನೆ ಮಾಡೋ ರೀತಿನೇ ಬೇರೆ ಥರ ಇರುತ್ತೆ. ಅಂದ್ರೆ ಮೊದಲು 2 ಲಕ್ಷ ರೂಪಾಯಿ ಬ್ಯಾಂಕಲ್ಲಿ ಇದ್ರೆ ಸಾಕಪ್ಪ, ಆಮೇಲೆ ಸಾಲಲ್ಲ 8 ಲಕ್ಷ ಬೇಕು, ನಂತರ ಇನ್ನೂ ಕನ್ಸು ದೊಡ್ಡದಾಯ್ತು. ಹೀಗೆ ಮೊದಲು ಹೊಟ್ಟೆಗಾಗಿ ಹೋರಾಟ ಆಗುತ್ತೆ, ಆಮೇಲೆ ಸುರಕ್ಷತೆ, ಮನೆ ಕಟ್ಟಬೇಕು ಅಂತ ಅನ್ಸುತ್ತೆ, ನಂತರ ಪ್ರೀತಿ, ಪ್ರೇಮ, ಹೆಂಡತಿ, ಮಕ್ಕಳು ಅನ್ನೋದ್ ಕಡೆ ಮನಸ್ಸಾಗುತ್ತೆ, ಮಧ್ಯದಲ್ಲಿ ಈ ಪ್ರಶಸ್ತಿ ಪುರಸ್ಕಾರಗಳು ನಮ್ಮನ್ನ ಗಮನ ಸೆಳೆಯುತ್ತೆ, ಕೊನೆಗೆ ನೆಮ್ಮದಿ, ಸಂತೋಷ, ಸಮಾಜಕ್ಕೆ ಏನಾದ್ರು ಕೊಡಬೇಕು ಅಂತ ಅನ್ಸಕ್ ಶುರುವಾಗುತ್ತೆ. ಈ ಒಂದೊಂದು ಹಂತದಲ್ಲಿ ನಮ್ಮ ಆಸೆಗಳು, ಅಗತ್ಯಗಳು, ಆದ್ಯತೆಗಳು ಏನೇನಾಗಿರುತ್ತೆ, ಒಂದು ಹಂತದಿಂದ ಮುಂದಿನ ಹಂತಕ್ಕೆ ಸುಲಭವಾಗಿ ಏರುವುದು ಹೇಗೆ ಅನ್ನೋದನ್ನ ಒಂದು ಸರಳವಾದ ರೀತಿಯಲ್ಲಿ ಹೇಳಕ್ ಹೊರಟಿದ್ದೀನಿ ಪುಸ್ತಕ ರೂಪದಲ್ಲಿ. ಹೆಸರು ಪ್ರೀತಿಯಿಂದ ರಮೇಶ್. ಸಮಯ ಮಾಡ್ಕೊಂಡು ಓದಿ, ಇದರಿಂದ ನಿಮ್ಮ ಜೀವನ ಬದಲಾಗ್ಬೋದು. ಯಾಕಂದ್ರೆ ಇದರಲ್ಲಿರುವ ವಿಷಯಗಳಿಂದ ನನ್ನ ಜೀವನ ಬದಲಾಯಿತು.